ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Prathima. ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನೋಡಿ ಫ್ರೆಂಡ್, ಈಗ ಈಗ ನೆಲದ ಮೇಲೆ ಕುತ್ಕೊಂಡು ಬರೀಬೇಕು ಅಂದರೆ ಎಷ್ಟು ತ್ರಾಸಾಗುತ್ತೆ ಅಲ್ವಾ? ಆವಾಗ ನಂಗೆ ಬರೆಯೋಕೆ ಆಗ್ತಾ ಇರಲ್ಲ. ಈಗಿನ ಮಕ್ಕಳು ಅಷ್ಟೇ, ಕುತ್ಕೊಬೇಕು ಅಂದರೆ ಮಮ್ಮಿ ನೋವು, ಕೈ ನೋವು, ಕಾಲು ನೋವು ಅಂತ. ನನ್ನ ಮಗಳು ಇನ್ನೂ ಎಲ್ ಕೆ ಜಿ, ಅವಳೇ ಈಗ ಆ ಥರ ಹೇಳ್ತಾಳೆ. ಅದಕ್ಕೆ ನಾನು ನನಗೂ ಹಂಗೆ ಅನ್ನಿಸ್ತೈತೆ ಏನಾದರೂ ವರ್ಕ್ ಮಾಡಬೇಕಾದ್ರೆ. ಅದಕ್ಕೋಸ್ಕರ ನಾನು ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದೆ. ನೋಡಿ, ಚೆನ್ನಾಗಿದೆ ಅಲ್ವಾ? ಇದು ಯಾವ ಅಡ್ವರ್ಟೈಸ್ಮೆಂಟಿಗೂ ಅಲ್ಲ, ನನಗೆ ಇಷ್ಟ ಆಯಿತು, ನಿಮಗೂ ಇಷ್ಟ ಆದರೆ ತೊಗೊಳ್ಳಿ ಅಂತ ನಾನು ಅಡ್ವರ್ಟೈಸ್ಮೆಂಟ್ ಮಾಡ್ತಾಯಿದ್ದೀನಿ, ಓಕೆನಾ? ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಈ ಥರ ಟೇಬಲ್ಸ್, ರೈಟಿಂಗ್ ಟೇಬಲ್ಸು ಸೂಪರಾಗಿದೆ ಫ್ರೆಂಡ್ಸ್. ನೋಡಿ, ಎಷ್ಟು ಕಂಫರ್ಟಬಲ್ ಆಗಿರುತ್ತೆ ಅಂದರೆ ಸೂಪರಾಗಿರುತ್ತೆ. ಮಕ್ಕಳಿಗೆ, ನನ್ನ ಮಗಳಿಗಂತೂ ತುಂಬಾ ಇಷ್ಟವಾಯಿತು. ಯಾಕಂದರೆ ಇದರಲ್ಲಿ ನೀವು ಆ ಮೋಟು ಪತ್ಲು ಚಿತ್ರಗಳು, ಆ ಸ್ಪೈಡರ್ ಮ್ಯಾನ್ ಚಿತ್ರ ಎಲ್ಲ ನೋಡಿ, ಪ್ರಾಣಿಗಳ ಚಿತ್ರ ಎಲ್ಲ ನೋಡಿ ಖುಷಿಯಾಗುತ್ತೆ. ಮತ್ತಲ್ದೇ ಇದರಲ್ಲಿ ಎ ಬಿ ಸಿ ಡಿ ಇರ್ಬೋದು, Sunday Monday one two three one two three ಇರುತ್ತೆ, ಜನವರಿ ಫೆಬ್ರವರಿ ಕೂಡ ಇರುತ್ತೆ. ಅನಿಮಲ್ಸು ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಕಂಫರ್ಟಬಲ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ನನಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ಗೊತ್ತಿದ್ದರೆ ತೊಗೊಳ್ಳಿ. ಇದು ಮಡ್ಚಿಡೋದು ತುಂಬಾ ಈಸಿ ಫ್ರೆಂಡ್. ನೋಡಿ, ಇಷ್ಟೇ ಜಾಗ ಸಾಕು, ತುಂಬ ಏನು ಜಾಗ ಬೇಕು ಅಂತ ಏನಿಲ್ಲ. ಕಸ ಕದದ ಮೂಲೆಯಲ್ಲಿಟ್ಟರು ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಜಾಗ ಸಾಕು. ನನಗಂತೂ ತುಂಬಾ ಇಷ್ಟ ಆಯಿತು. ನನ್ನ ಮಗಳಿಗೊಂದು ತೊಗೊಂಡಿದ್ದೀನಿ, ಈಗ ನನ್ನ ಮಗನಿಗೊಂದು ನೆಕ್ಸ್ಟ್ ತೊಗೋಬೇಕು ಅಂತ ಇದ್ದೀನಿ. ನಾನು ತೊಗೊಂಡಾಗ ಇದ್ರದ್ದು ಬೆಲೆ ಎಷ್ಟಿರ್ಬೋದು ಅಂದರೆ ನೂರ ಐವತ್ತು ಇತ್ತು. ನೂರ ಐವತ್ತಕ್ಕೆ ಈಗ ಏನು ಬರುತ್ತೆ ಫ್ರೆಂಡ್? ನೀವು ಸಿಕ್ಕರೆ ಈ ಥರ ತೊಗೊಂಡು ಮಕ್ಳಿಗೆ ಖುಷಿ ಪಡಿಸಿ. ನಾನಂತೂ ತುಂಬ ಖುಷಿಯಾಗಿದ್ದೀನಿ, ಸೂಪರಾಗಿದೆ. ಬಾಯ್. ವಿಡಿಯೋ.